ಹಲೋ ನನ್ನ ಪ್ರೀತಿಯ ಕನ್ನಡಿಗರೇ, ಎಲ್ಲರಿಗೂ ಪ್ರತೇಜ್ ಕನ್ನಡ ವಾಹಿನಿಗೆ ಸುಸ್ವಾಗತ. ಈ ದಿನ ನಾನು ನನ್ನ ಮಕ್ಕಳು ತುಂಬ ಕೇಳಿದ್ರಿಂದ ಚಪಾತಿ ಜೊತೆ ಮೊಟ್ಟೆ ಕರಿ, ಅಂದರೆ ಮೊಟ್ಟೆ ಪಲ್ಯನ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ನನ್ನ ಮಗ ಮೊಟ್ಟೆ ಪಲ್ಯ ತಿಂತಿದ್ದಾನೆ ನೋಡಿ. ಅದನ್ನು ಯಾವ ರೀತಿ ಮಾಡೋದು ಅಂದರೆ, ಒಂದು ಅರ್ಧ ಡಜನ್ ಮೊಟ್ಟೆ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಮಸಾಲೆನ ಹಾಕ್ಕೊಳ್ಳೋದಕ್ಕೆ ಒಂದು ಟೊಮಟೊ ಮತ್ತು ಒಂದು ಸಣ್ಣ ಎರಡು ಬೆಳ್ಳುಳ್ಳಿ ಗಡ್ಡಿನ ಮತ್ತು ಒಂದು ಅರ್ಧ ಬಟ್ಲಷ್ಟು ಕೊಬ್ಬರಿನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿನ ಹಾಕ್ತಾಯಿದ್ದೀನಿ. ಚಕ್ಕೆ ಒಂದು ಸ್ವಲ್ಪ, ಚಕ್ಕೆ ಒಂದು ಇಂಚಷ್ಟು, ಲವಂಗ, ಮೆಣಸು ಮತ್ತು ಏಲಕ್ಕಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹೀಗೆ ಈ ಥರ ಫೈನಾಗಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಆಯಿಲ್ ಹಾಕಿದ್ದೀನಿ. ಅದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಒಂದು ಐದು ಒಂದು ಎಂಟರಿಂದ ಹತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿಬಿಟ್ಟು ಅದಕ್ಕೆ ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ ಈ ಥರ. ಮತ್ತು ಅದು ಈರುಳ್ಳಿ ಸ್ವಲ್ಪ ಕೆಂಪಗಾದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಿಶ್ರಣನ ಹಾಕಬೇಕಾಗುತ್ತೆ. ಈರುಳ್ಳಿ ಇಲ್ಲಿ ನೋಡಿ, ಈರುಳ್ಳಿ ಥರ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಈ ಥರ. ಅದನ್ನು ಕಲಸ್ಬಿಟ್ಟು ಈ ಥರ ಕಲಸ್ಬಿಟ್ಟು ಆಯಿಲಲ್ಲೇ ಅದು ಹಸಿ ಸ್ಮೆಲ್ ಹೋಗೋ ಥರ ಚೆನ್ನಾಗಿ ಕಲಸ್ಬೇಕು. ಅದನ್ನು ಕಲಸಿದ್ರೆ ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ನಾನು ಇದಕ್ಕೆ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಬಿಟ್ಟು ಕಲಸ್ಕೋಬೇಕು. ಕಲಸ್ಕೊಂಡು ಇದಕ್ಕೆ ಮತ್ತೆ ನಾನು ಧನಿಯಾ ಪೌಡರ್, ಎಮ್ ಟಿ ಆರ್ ಧನಿಯಾ ಪೌಡರ್ ಹಾಕ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ಕಲಸ್ಕೊಂಡ್ಬಿಟ್ಟು ಇದಕ್ಕೆ ನಾನು ಎಮ್ ಟಿ ಆರ್ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಧನಿಯಾ ಪೌಡರ್ ಹಾಕಿಬಿಟ್ಟು ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ಅಂತೂ ಫುಲ್ ಕಲರ್ ಇದೆ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡು ಮಿಕ್ಸ್ ಮಾಡಿ ಕುಟ್ಸಿರೋದಿದು. ಕುಟ್ಸಿರೋದ್ರಿಂದ ಫುಲ್ ಕಲರ್ ಇದೆ ಖಾರ. ಖಾರ ಪುಡಿ ಅಂತೂ ಈ ಥರ ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಕೊಂಡು ಇದಕ್ಕೆ ಜಾರಲ್ಲಿ ನೀರು ಹಾಕಿಬಿಟ್ಟು ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಎಗ್ ಕರಿ ಭಾರಿ ಆರಾಮಾಗಿ ಮಾಡ್ಬೋದು. ಕುಚ್ಚಿಟ್ಕೊಂಡಿರೋ ಎಗ್ಗನ್ನು ಏನಿಲ್ಲ, ಎಲ್ಲ ಸೇಮ್ ಚಿಕನ್ ಮಸಾಲೆ ಥರನೇ ರೆಡಿ ಮಾಡ್ಕೊಂಬಿಟ್ರೆ ಮುಗೀತಷ್ಟೆ. ಅಂದರೆ ಇದಕ್ಕೆಲ್ಲ ಫಸ್ಟೇ ಮಾಡಿಟ್ಕೊಂಡು ಆಮೇಲೆ ಕುಚ್ಚಿರೋ ಎಗ್ಗನ್ನು ಹಾಕಬೇಕಾಗುತ್ತೆ. ಈ ಥರ ನೋಡಿ. ಅಂದರೆ ಇದಕ್ಕೆ ಹುಳಿ ಹಾಕಬಾರ್ದು, ಅಂದರೆ ಹುಣಸೆ ಹಣ್ಣು ಹಾಕಬಾರ್ದು, ಬರೀ ಟೊಮೊಟೊ ಅಷ್ಟೇ ಹಾಕಬೇಕು. ಹುಣಸೆ ಹಣ್ಣು ಹಾಕಿದರೆ ಚೆನ್ನಾಗಿರೋದಿಲ್ಲ ಟೇಸ್ಟ್ ಇದು. ಹಾಗಾಗಿ ಬರೀ ಟೊಮೊಟೊ ಅಷ್ಟೇ, ಟೊಮೊಟೊನೂ ಜಾಸ್ತಿ ಹಾಕಬಾರ್ದು, ಒಂದರಿಂದ ಎರಡು ಹಾಕಬೇಕು. ನೋಡಿ ಈ ಥರ ಕುದೀತಾ ಇದೆ. ನೆಕ್ಸ್ಟು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋಗೋ ಥರ, ಆಯಿಲ್ ಬಿಟ್ಕೊಳ್ಳೋ ಥರ ಕುದಿಬೇಕಿದು ಚೆನ್ನಾಗಿ. ನೋಡಿ ಇದು ಕುದೀತಾ ಇದೆ. ದೋಸೆ ಮಾಡಿದರೂ ಕೂಡ ಇಲ್ಲ ನನಗೆ ಎಗ್ ಕರಿನೇ ಬೇಕು ಅಂತ ಹೇಳ್ಬಿಟ್ಟು ನನ್ನ ಚಿಕ್ಕ ಮಗ ಹಠ ಮಾಡಿದ್ದರಿಂದ ಇದನ್ನು ಮಾಡ್ತಾಯಿದ್ದೀನಿ ನಾನು. ದೋಸೆ ಚಟ್ನಿ ಇದ್ದರೂ ಕೂಡ ಅವನಿಗೆ ಚಪಾತಿ ಎಗ್ ಕರಿ ಬೇಕು ಅಂದಿದ್ದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಆಗಿದೆ. ಮೊಟ್ಟೆ ಎಲ್ಲ ಈ ಥರ ಹಾಫ್ ಹಾಫ್ ಕಟ್ ಮಾಡಿಬಿಟ್ಟು ಒಂದೊಂದನ್ನು ಎರಡು ಭಾಗ ಮಾಡಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಜಾಸ್ತಿನೇ ಇಟ್ಟಿದ್ದೀನಿ, ಯಾಕೆ ಅಂದರೆ ಗ್ರೇವಿ ಇದ್ದರೆ ಅನ್ನದ ಜೊತೆಗೂ ತಿಂತಾರೆ ಅಂತ ಹೇಳಿಬಿಟ್ಟು. ನೋಡಿ ಈ ಥರ ಆಗಿದೆ, ಈ ಥರ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ. ಸ್ವಲ್ಪ ಮನೇಲಿ ಇಂಗ್ರೀಡಿಯೆಂಟ್ಸ್ ಕಮ್ಮಿನೇ ಇರುತ್ತೆ, ಹಾಗಾಗಿ ತೊಗೊಂಬಂದಾದ್ಮೇಲೆ ಚೆನ್ನಾಗಿ ಮಾಡಿ ಹಾಕ್ಬೋ ಮಾಡ್ಬೋದು. ಬಟ್ ಇರೋದ್ರಲ್ಲೇ ಚೆನ್ನಾಗಿ ಮಾಡೋದನ್ನು ಕಲಿಬೇಕು ಅನ್ನೋದು ನನ್ನ ಇದು. ಇದಕ್ಕೆಲ್ಲ ಕೊತ್ತಂಬರಿ ಅವೆಲ್ಲ ಹಾಕಬೇಕು. ಇದು ಹಳ್ಳಿ ಆಗಿರೋದ್ರಿಂದ ಯಾವಾಗ ಬೇಕು ಅವಾಗ ಸಿಗೋದಿಲ್ಲ, ಇದ್ದಿದ್ರಲ್ಲೇ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಪಾಲಿಸಿ. ಸೊ ನನ್ನ ಮಕ್ಳು ಏನು ಕೇಳಿದ್ರು ನಾನು ಇಲ್ಲ ಅನ್ನಲ್ಲ, ಬೇಗನೆ ಮಾಡಿಕೊಟ್ಬಿಡ್ತೀನಿ ಹಿಂದೆಲೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅದೇ ಬೇಕು ಇದೇ ಬೇಕು ಅಂತ ಏನೂ ಇಲ್ಲ, ಇರೋದ್ರಲ್ಲೇ ಚೆನ್ನಾಗಿ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೇವಿ ತಿಕ್ಕಾಗಿ ಬಂದಿದೆ, ಗಟ್ಟಿಯಾಗಿ. ಈ ಥರ ಆಯಿಲ್ ಬಿಟ್ಕೊಂಡ್ರೆ ಮುಗೀತು. ಇದು ಆಲ್ಮೋಸ್ಟ್ ರೆಡಿ ಆಗಿದೆ ನೋಡಿ. ನೋಡಿ ಹೆಂಗಾಗಿದೆ, ಎಷ್ಟು ಚೆನ್ನಾಗಾಗಿದೆ. ಇಷ್ಟೇ.
ಇದನ್ನು ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ, ಇಲ್ಲ ಅನ್ನದ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ಚಪಾತಿ ಮತ್ತು ಗ್ರೇವಿ. ಎಲ್ಲರಿಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you, thank you so much. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.